ಸ್ನೇಹಿತರೇ ನಮಸ್ಕಾರ, ನಾನು RavindraJoshi. ಕದ್ದ ಮಾಲನ್ನು ವಾಪಸ್ ಕೊಟ್ಟರೆ ಕಳ್ಳತನ ಮಾಫಿ ಆಗಿಬಿಡತ್ತೆ ಅಂತ ನಿನ್ನೆಯಿಂದ ಸಾಮಾಜಿಕ ಜಾಲತಾಣದಲ್ಲಿ ಟ್ರೋಲ್ ಮಾಡಲಾಗ್ತಾ ಇದೆ. ಸಿದ್ದರಾಮಯ್ಯನವರ ಪತ್ನಿಯವರು ಪಾರ್ವತಮ್ಮನವರು 14 ಸೈಟುಗಳನ್ನು, ಮೂಡಾ ಸೈಟುಗಳನ್ನು ವಾಪಸ್ ಮೂಡಾಗೆ ಕೊಟ್ಟಿದ್ದಾರೆ. ಕೊಟ್ಟ ತಕ್ಷಣ ಕಾರ್ಯಪ್ರವೃತ್ತರಾದಂಥ ಮೂಡಾ ಅಧಿಕಾರಿಗಳು ಅವರ ಖಾತೆಯನ್ನು ರದ್ದುಗೊಳಿಸಿದ್ದಾರೆ. ಮೈಸೂರಿನ ಮೂಡಾ ಇತಿಹಾಸದಲ್ಲಿ ಈ ರೀತಿಯಾಗಿ ಚುರುಕಿನ ಕಾರ್ಯಾಚರಣೆ ನಡೆಸಿದ ದಾಖಲೆಯನ್ನೇ ನಾವು ಯಾರೂ ನೋಡಿಲ್ಲ. ಆದರೆ ಸಿದ್ದರಾಮಯ್ಯನವರ ಪ್ರಕರಣ ಆಗಿರೋದ್ರಿಂದ ಎಷ್ಟು ಬೇಗ ಸಾಧ್ಯವೋ ಅಷ್ಟು ಬೇಗ ವಿಲೇವಾರಿ ಆಗಬೇಕು ಅಂತ ಮೇಲಿಂದ ಆದೇಶ ಬರುತ್ತೆ. ಅದರ ಪ್ರಕಾರ ಅಧಿಕಾರಿಗಳು ಕ್ರಮ ಕೈಗೊಳ್ತಾರೆ. ನಾನು ಕೊಟ್ಟದ್ದಲ್ಲ, ನನಗೆ ಗೊತ್ತೇ ಇಲ್ಲ, ನಮ್ಮ ಪತ್ನಿ ಕೊಟ್ಟದ್ದು, ನನ್ನ ಮಗ ಏನೋ ಕೊಟ್ಟಿದ್ದಾರೆ, ನನಗೂ ಅದಕ್ಕೂ ಏನು ಸಂಬಂಧ ಇಲ್ಲ ಅನ್ನೋ ರೀತಿಯಲ್ಲಿ ಸಿದ್ದರಾಮಯ್ಯನವರು ಮಾತನಾಡಿದರು. ನನಗೆ ಭಾಳ ಅಚ್ಚರಿ ಅನ್ನಿಸ್ತು. ಸಿದ್ದರಾಮಯ್ಯನವರನ್ನು ಕೇಳಲಾರದೆ ಯತೀಂದ್ರ ಸೈಟ್ಗಳನ್ನು ವಾಪಸ್ ಕೊಡಲಿಕ್ಕೆ ಸಾಧ್ಯವಾ? ಸಿದ್ದರಾಮಯ್ಯನವರು ಇಲ್ಲಿಯವರೆಗೂ ಕೊಡಲೇಬಾರದು ಅಂತ ಹಠ ಹಿಡಿದು ಕೂತ ವ್ಯಕ್ತಿ ಈಗ ವಾಪಸ್ ಕೊಟ್ಟದ್ದು ಯಾಕೆ? ಪ್ರಕರಣ ನಡೆದ ಮಾರನೇ ದಿವಸವೇ ಮಾಜಿ ಸಂಸದ ಪ್ರತಾಪ್ ಸಿಂಹ ಅವರು ಹೇಳ್ತಾರೆ, ನೋಡಿ ನೀವು ಅಂಥ ದೊಡ್ಡ ಭ್ರಷ್ಟ ರಾಜಕಾರಣಿ ಎಲ್ಲ ಸೈಟ್ ವಾಪಸ್ ಕೊಟ್ಬಿಡಿ ಅಂತ ಇನ್ನಿಲ್ಲದ ಹಾಗೆ ಪತ್ರಿಕಾಗೋಷ್ಠಿ ಮಾಡಿ ಅಲವತ್ತುಕೊಳ್ತಾರೆ. ಆದರೆ ಸಿದ್ದರಾಮಯ್ಯನವರು ಯಾವ ರೀತಿಯದಾದಂಥ ಧೋರಣೆಯಲ್ಲಿರ್ತಾರೆ ಅಂದರೆ ನನಗೇನು ಆಗಲ್ಲ, ನಾನು ಯಾರೂ ಏನೂ ಮಾಡೋಕ್ಕಾಗಲ್ಲ ಅನ್ನುವ ರೀತಿಯಲ್ಲಿ ಅವರ ವರ್ತನೆ ಇರುತ್ತೆ, ಉಡಾಫೆ ಇರುತ್ತೆ. ಕೊನೆಗೆ ಸ್ಥಿತಿ ಹೇಗೆ ಬರುತ್ತೆ ಅಂದರೆ ಸೈಟುಗಳನ್ನು ವಾಪಸ್ ಕೊಡುವುದು ಅನಿವಾರ್ಯವಾಗತ್ತೆ. ಇಷ್ಟು ದಿವಸ ಯಾಕೆ ಕೊಡಲಿಲ್ಲ? ಇಷ್ಟು ದಿವಸ ಯಾಕೆ ಕೊಡಲಿಲ್ಲ ಅಂತಂದರೆ ಸುತ್ತಮುತ್ತಲು ಇದ್ದಂಥ ಒಂದಿ ಮಾಗದರು ಕೊಡಬಾರ್ದು ಅಂತ ಹೇಳಿದರು, ಅದು ಕೊಟ್ಟಿರಲಿಲ್ಲ. ಈಗ ಯಾಕೆ ಕೊಟ್ರಿ? ಈಗ ಯಾಕೆ ಕೊಟ್ಟರು ಅಂದರೆ, ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ಗೆ 3 ಅಧಿಕಾರಿಗಳಿದ್ದಾವೆ. ಏನು 3 ಅಧಿಕಾರ? ಮೊದಲನೇದಾಗಿ enforcement directorate can summon the accused. ಯಾರ ಮೇಲೆ ಆರೋಪ ಇದೆಯೋ ಅವರನ್ನು ಸಮನ್ ಮಾಡಿ ಕರ್ಸ್ಕೋಬೋದು ವಿಚಾರಣೆಗೆ. ಎರಡನೇದ್ದು, ಅಲ್ಲಿ ಅನುಮಾನ ಬಂದ ಪಕ್ಷದಲ್ಲಿ ಅವರನ್ನು ಬಂಧಿಸಬಹುದು. Enforcement directorate can arrest the person. ಮೂರನೇದ್ದು, they can seize the properties. ಅನುಮಾನಾಸ್ಪದವಾದಂಥ ಯಾವುದೇ ಆಸ್ತಿಗಳಿದ್ದ ಸಂದರ್ಭದಲ್ಲಿ ಅವುಗಳನ್ನು ಜಾರಿ ನಿರ್ದೇಶನಾಲಯವು ವಶಪಡಿಸಿಕೊಳ್ಳಬಹುದು. ಒಂದು ವೇಳೆ ಈಗ ಸಿದ್ದರಾಮಯ್ಯನವರು ಏನಾದರೂ ಆ ಸೈಟ್ಗಳನ್ನು ವಾಪಸ್ ಮೂಡಾಗೆ ಕೊಡದೆ ಹೋಗಿದರೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅದನ್ನು ಸೀಸ್ ಮಾಡುವ ಸಾಧ್ಯತೆಗಳು ಇದ್ದವು. ಹಾಗೆ ಸೀಸ್ ಆಗುವುದಕ್ಕಿಂತ ನಾವೇ ಕೊಟ್ಬಿಟ್ಟಿವಿ ಅಂತ ಹೇಳೋದು ವಾಸಿ. ನಾಳೆ ವಾದ ಮಂಡನೆಯ ಸಂದರ್ಭದಲ್ಲಿ ನನ್ನ ಕಕ್ಷಿದಾರರು ಸೈಟ್ಗಳನ್ನೇ ವಾಪಸ್ ಕೊಟ್ಟುಬಿಟ್ಟಿದ್ದಾರೆ ಅಂತ ಹೇಳಿದಾಗ ಆಗುವ ಶಿಕ್ಷೆಯ ಪ್ರಮಾಣದಲ್ಲಿ ಕಡಿಮೆಯಾಗಬಹುದು. ನೋಡಿ, ಯಾವಾಗಲೂ ವಕೀಲರ ಐಡಿಯಾಗಳು ಹೆಂಗೆ ಕೊಡ್ತಾರೆ ನೋಡ್ರಿ. ಇದರಿಂದ ಮಾಫಿ ಅಂತೂ ಆಗೋದಿಲ್ಲ. ಒಬ್ಬ ಕಳ್ಳ ಕಳ್ಳತನ ಮಾಡಿದ್ದು ಮಾಲನ್ನು ವಾಪಸ್ ಕೊಟ್ಟ ಕೂಡಲೇ ಅವನ ಅಫೆನ್ಸ್ ರದ್ದಾಗಲ್ಲ. ಒಂದು ಆತ ಒಪ್ಕೊಂಡ ಅಂತಾಯ್ತು, ಯಾವಾಗ ಮಾಲನ್ನು ವಾಪಸ್ ಕೊಡ್ತಾನೆ, ಹೌದು ನಾ ಕಳ್ಳತನ ಮಾಡೀನಿ. ಎರಡನೇದ್ದು ಯಾವ ಪ್ರಕರಣ ಇತ್ತು ಅದಕ್ಕಿನ್ನೂ ಬಿಗಿ ಆಯಿತು. ಇದು ಎಷ್ಟರ ಮಟ್ಟಿಗೆ ಇವ್ರಿಗೆ ಅರ್ಥ ಆಗಿದೆಯಲ್ಲ ನನಗೆ ಗೊತ್ತಿಲ್ಲ. ನೋಡಿ, ಈ ದೇಶದಲ್ಲಿ ರಾಹುಲ್ ಗಾಂಧಿ ಅವರಿಗೆ ಕಾಂಗ್ರೆಸ್ನವ್ರಿಗೆ ಇರೋದೇ ಮೂರೇ ಮೂರು ಸರ್ಕಾರಗಳು, ಮೂರೇ, 28 ರಾಜ್ಯ, 8 ಕೇಂದ್ರಾಡಳಿತ ಪ್ರದೇಶ ಇರುವಂಥ ದೇಶ ಇದು. ರಾಹುಲ್ ಗಾಂಧಿ ಅವರ ಆಟಾಟೋಪ ಹೇಗಿರುತ್ತೆ ಅಂದರೆ, ಇಡೀ ದೇಶದಾದ್ಯಂತ ನಮ್ಮ ರಾಜಕಾರಣ ನಡೀತಾ ಇದೆ, ಎಲ್ಲ ಕಡೆ ನಮ್ಮ ಆಡಳಿತ ಇದೆ ಅನ್ನೋ ರೀತಿಯಲ್ಲಿ ತಮ್ಮನ್ನು ತಾವು ಬಿಂಬಿಸ್ಕೋತಾರೆ. ವಾಸ್ತವವಾಗಿರೋದೇ ಮೂರು ರಾಜ್ಯ. ಆ ಮೂರು ರಾಜ್ಯದಲ್ಲಿ ಒಂದು ರಾಜ್ಯದಲ್ಲಿ ಮುಖ್ಯಮಂತ್ರಿ ಭ್ರಷ್ಟಾತಿ ಭ್ರಷ್ಟ ಅಂತ ಇವತ್ತು ಎಲ್ಲ ಚಾನಲ್ನಲ್ಲಿ ಪ್ರಚಾರ ಮಾಡಲಾಗ್ತಾ ಇದೆ. ಮೂಡ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ನಡೀತಾ ಇರುವಂಥ ವಿದ್ಯಮಾನಗಳು ಹಾಗೇ ಇದ್ದಾವೆ. ಇದರಲ್ಲೇನು ಸುಳ್ಳು, ಮೋಸ, ತಾಟು, ತಗಲು ಏನೂ ಇಲ್ಲ ಅದರ, ಆಯಿತಾ? ಇದರ ಬಗ್ಗೆ ಯಾವ ರೀತಿಯ ಕ್ರಮ ಕೈಗೊಳ್ಳಬೇಕು ಅಂತ ಕಾಂಗ್ರೆಸ್ನ ಹೈಕಮಾಂಡ್ ಈವರೆಗೂ ಯಾವುದೇ ಸ್ಪಷ್ಟನೆ ಸಿಕ್ಕಿಲ್ಲ, ಸ್ಪಷ್ಟತೆ ಆಗಿಲ್ಲ. ಇಳಿಸ್ಬೇಕಾ? ಇಳಿಸಿದ್ರೆ ನಾಳೆ DK Shivakumar ಕೂತಾಗ DK Shivakumar ಹಳೆ ಕೇಸ್ ಓಪನ್ ಆಗಿಬಿಡುತ್ತಾ, ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ದು CBI ಪ್ರಕರಣ ಮತ್ತೆ ಅವರ ಇದನ್ನು ಮೂಗುದಾರ ಕಟ್ತಾರಾ? ಹಾಗಾದ ಸಂದರ್ಭದಲ್ಲಿ ಆತನನ್ನು ಇಳಿಸ್ಬೇಕಾಗತ್ತಾ? ಅಲ್ಲಿಂದ MallikarjunKharge ಮಲ್ಲಿಕಾರ್ಜುನ ಮುತ್ಯಾನ ಏನಾದರೂ ಕಳಿಸ್ಬೇಕಾ? ಮಲ್ಲಿಕಾರ್ಜುನ ಮುತ್ಯ ದಲಿತ ಮುಖ್ಯಮಂತ್ರಿ ಅಂತ ಬಿಂಬಿಸ್ಬೋದು. ಆತ ಬೌದ್ಧ ಅಂತ ಹೇಳ್ಕೊಂಡಿರೋದು, ಬೌದ್ಧ ವಿಹಾರ ಕಟ್ಟಿರೋದು ಗುಲ್ಬರ್ಗಾದಲ್ಲಿ, ಅದು ಬೇರೆ ವಿಚಾರ. ಎಲ್ಲೆಲ್ಲಿ ಬೇಕೋ ಅಲ್ಲಿ ದಲಿತ ಅನ್ನುವಂಥ ಹೆಸರನ್ನು ಬಳಸ್ಕೋಬೋದು. ಉಳಿದ ಕಡೆ ನಾನು ಬೌದ್ಧ, ಇಂಥ ವಿಚಾರ ಬಂದಾಗ, ಜಾತಿ ವಿಷಯ ಬಂದಾಗ ನಾನು ದಲಿತ. ಕಳಿಸ್ಬಿಟ್ರೆ ಅಲ್ಲಿ ಕುಂಟುಕೊಂಡು ಅಧ್ಯಕ್ಷ ಸ್ಥಾನ ಮುಂದುವರೆಸೋರು ಯಾರು? ಸೋನಿಯಾ ಗಾಂಧಿ ಅವರು ಒಂದೇ ಮಾಗದರ ಸಂಖ್ಯೆ ಕಡಿಮೆ ಆಗಿಬಿಟ್ರೆ ಹಂಗೆ ಅಲ್ಲಿ ಬಿಟ್ಟು ಬರೋಕ್ಕಾಗಲ್ಲ. ಇಂಥದೊಂದು ಬೇಗುದಿಯಲ್ಲಿ, ಇಂಥದೊಂದು ದ್ವಂದ್ವದಲ್ಲಿ, ಇಂಥದೊಂದು ಸಂದಿಗ್ಧದಲ್ಲಿ, ಇಂಥದೊಂದು ವೇದನೆಯಲ್ಲಿ ನರಳುತ್ತಾ ಇರುವಂಥದ್ದು ಕಾಂಗ್ರೆಸ್ ಸರ್ಕಾರ, ಕಾಂಗ್ರೆಸ್ ಹೈಕಮಾಂಡು. ಇರೋದೇ ಮೂರು, ಒಂದು ಕರ್ನಾಟಕ, ಇನ್ನೊಂದು ಹಿಮಾಚಲ ಪ್ರದೇಶ, ಮತ್ತೊಂದು ತೆಲಂಗಾಣ. ಹಿಮಾಚಲ ಪ್ರದೇಶಕ್ಕೆ ಆಮೇಲೆ ಬರ್ತೇನೆ, ಫಸ್ಟ್ ಕರ್ನಾಟಕದ ಮುಗಿಸ್ಬಿಡ್ತೇನೆ. ಈ ಸಂದರ್ಭದಲ್ಲಿ DK Shivakumar ಓಡಾಡ್ತಾ ಇದ್ದಾರೆ. ಅವ್ರದ್ದು ಯಾವ ರೀತಿ ಇದೆ ಅಂತಂದರೆ ಮನೆಗೆ ಬೆಂಕಿ ಹತ್ತಿಬಿಟ್ಟಿದೆ. ಬೀಡಿ ಹಚ್ಕೊಳ್ಳುವ ಸಮಯ ಯಾವುದು ಅಂತ ಅವ್ರಿಗೆ ಅರ್ಥ ಆಗ್ತಾ ಇಲ್ಲ. ಈಗಲೇ ಬೀಡಿ ಹಚ್ಕೊಳ್ಳ, ಸ್ವಲ್ಪ ತಡೆದು ಬೀಡಿ ಹಚ್ಕೊಳ್ಳ. ಬೀಡಿ ಹಚ್ಕೊಳ್ಳೋದಂತೂ ಗ್ಯಾರಂಟಿ. ಏಕೆಂದರೆ ನಾನು ಬಂಡವಾಳ ಹೂಡಿದ್ದೇನೆ, ಚುನಾವಣೆ ಮಾಡಿದ್ದೇನೆ, ಎಲ್ಲರನ್ನೂ ಓಲೈಸಿದ್ದೇನೆ ಹೈಕಮಾಂಡಲ್ಲಿ, ಅವ್ರು ಕೇಳಿದಷ್ಟು ಎಲ್ಲ ರೀತಿಯಾದಂಥ ಸಂಪನ್ಮೂಲಗಳನ್ನು ಕಳಿಸಿದ್ದೇನೆ, ಸೋನಿಯಾ ಗಾಂಧಿಗೆ ಅಮ್ಮ ಅಂದಿದ್ದೇನೆ, ಬೆಟ್ಟದಲ್ಲಿ ಯೇಸು ಕ್ರಿಸ್ತನ ಮೂರ್ತಿ ಕಟ್ಟಲಿಕ್ಕೆ ಪರ್ಮಿಷನ್ ಗೋಮಾಳದ ಭೂಮಿಯನ್ನು ಕೊಡಿಸಿದ್ದೇನೆ. ಈಗ ಅದಿಲ್ಲ, ಅದು ಬೇರೆ ವಿಚಾರ. ಇಷ್ಟೆಲ್ಲ ಮಾಡಿದ ಮೇಲೂ ನನಗೆ ಅವಕಾಶ ಆಗಿಲ್ಲಲ್ಲ ಅನ್ನುವಂಥ ವೇದನೆ ಒಳಗಡೆ ಇದೆ ಅವರಿಗೆ. ಯಾವ ಸಂದರ್ಭದಲ್ಲಿ ಬೀಡಿ ಹಚ್ಕೋಬೇಕು ಅಂತ ಅವ್ರು ಕಾಯ್ತಾ ಇದ್ದಾರೆ. ನಾನು ಯಾಕಾಗಬಾರ್ದು ಅಂತ 95 ವರ್ಷದ ಶಾಮನೂರು ಶಿವಶಂಕರಪ್ಪ ಅವರು ದಾವಣಗೆರೆಯಲ್ಲಿ ಮಾತಾಡ್ತಾ ಇದ್ದಾರೆ, ಮುಖ್ಯಮಂತ್ರಿ ಆಗಬೇಕು ಅನ್ಬೇಕು ಅನ್ನೋಂಥ ಹಂಬಲದಲ್ಲಿದ್ದಾರೆ. ಅಂದರೆ ಕಾಂಗ್ರೆಸ್ಸಿನಲ್ಲಿ ಎಷ್ಟು ಜನ ಆಕಾಂಕ್ಷಿಗಳಿದ್ದಾರೆ ಆಲೋಚನೆ ಮಾಡಿ. ಸಾಧ್ಯವಾ ಸಾಧುವಾ ಅವೆಲ್ಲ ಬೇರೆ ವಿಚಾರ. ಆದರೆ ಈ ರೀತಿಯದಾದಂಥ ಬಿರುಕು, ಈ ರೀತಿಯಾದಂಥ ಆಕಾಂಕ್ಷಿಗಳು ಬೇಕಾದಷ್ಟು ಜನ ಇದ್ದಾರೆ ಕಾಂಗ್ರೆಸ್ನಲ್ಲಿ ಅನ್ನೋದು ಸ್ಪಷ್ಟ. ಸಿದ್ದರಾಮಯ್ಯನವರು ನಾನು ಇಳಿಯೋದಿಲ್ಲ ಅಂತಾರೆ. ಅವ್ರಿಗಿರುವಂಥ ಒಂದೇ ಒಂದು ತಾಕತ್ತೇನು? ಕುರುಬರ ಮತಗಳನ್ನು ನಾನು ಧ್ರುವೀಕರಣ ಮಾಡಬಲ್ಲಂಥ ಏಕಮೇವ ನಾಯಕ. ಸದ್ಯಕ್ಕೆ ಚುನಾವಣೆ ಇಲ್ವಲ್ಲ, ಮುಂದೆ ನೋಡ್ಕೊಳ್ಳೋಣ ಅಂತ ಅನ್ನುವಂಥ ದಿಟ್ಟಿನಲ್ಲಿ ಮಾತುಕತೆ ನಡೀತಾ ಇರೋದು ನಿಟ್ಟಿನಲ್ಲಿ. ಇದು ಕರ್ನಾಟಕದ ಕತೆ. ಏನು ಮಾಡಬೇಕು ಅರ್ಥ ಆಗಲಾರದಂಥ ಅಯೋಮಯ ಸ್ಥಿತಿಯಲ್ಲಿರುವಂಥ ಕಾಂಗ್ರೆಸ್ನ ಹೈಕಮಾಂಡ್. ಆ ಕಡೆ ಹಿಮಾಚಲ ಪ್ರದೇಶಕ್ಕೆ ಬನ್ನಿ. ಹಿಮಾಚಲ ಪ್ರದೇಶದಲ್ಲಿ ಯೋಗಿಯೇ ನನಗೆ ಮಾದರಿ ಅಂತ ಅಲ್ಲಿ ಅತಿ ದೊಡ್ಡ ಲೀಡರ್ ಆದಂಥ ವಿಕ್ರಮಾದಿತ್ಯ ಸಿಂಗ್ ಹೇಳ್ತಾ ಇದ್ದಾರೆ. ಅವ್ರನ್ನ ಸಮನ್ ಮಾಡಿದರು, ಕರ್ಸ್ಕೊಂಡು, ಅಲ್ಲ ನೀನು YogiAdityanath ಫೋಟೋ ಹಾಕಿದೀಯಾ, ಹೋಟೆಲ್ಲು ಬೋರ್ಡ್ ಮೇಲೆ ನೇಮ್ ಪ್ಲೇಟ್ ಹಾಕಬೇಕು ಅಂತ ಹೇಳ್ತೀಯಾ, ಯಾವ ಜಾತಿಯವರು ನಿನ್ನ ಹೆಸರೇನು ಹಾಕು ಅಂತ ಹೇಳ್ತಾ ಇದೀಯಾ, ನೀ ಯೋಗಿ ಮಾಡೆಲ್ ಅಂತ ಹೇಳ್ತಾ ಇದೀಯಾ, ನೀ ಕಾಂಗ್ರೆಸ್ಸದ ಮಂತ್ರಿನಾ ಅಥವಾ ನೀನು ಉತ್ತರ ಪ್ರದೇಶದ BJP ಮಂತ್ರಿನಾ ಅಂತ ಕೇಳ್ತಾರೆ ಮಲ್ಲಿಕಾರ್ಜುನ ಮುತ್ಯ. ಕೇಳಿದಾಗ ಆತ ಹೇಳ್ತಾರೆ, ನೋಡಿ ನಾವು ಇಷ್ಟು ವರ್ಷದಿಂದ ಮಾಡ್ಕೊಂಬಂದಿರೋರು ಹಿಮಾಚಲ ಪ್ರದೇಶದಲ್ಲಿ, ಇವತ್ತು ಪರಿಸ್ಥಿತಿ ಕೈ ಮೀರಿ ಹೋಗಿದೆ, ಇರೋದು 2% 3% ಮುಸಲ್ಮಾನರು, ಆಕ್ರಮಿಸಿದವರು 6%ನವರು ಅಂತ ವಲಸೆ ಕೋರರಿಗೆ ದಾರಿಗೆ ತರಬೇಕು ಅಂತಂದ್ರೆ ನಾವು ಇಂಥ ಕ್ರಮ ಕೈಗೊಳ್ಳಬೇಕಾದಂಥದ್ದು ಅನಿವಾರ್ಯ ಇದೆ. ಹಿಂದೂ ಬಾಹುಳ್ಯ ಇರುವಂಥ ರಾಜ್ಯದಲ್ಲಿ ಶಿಮ್ಲಾದಲ್ಲಿ 5 ಅಂತಸ್ತಿನ ಮಸೀದಿ ಕಟ್ಕೋತಾರೆ. ಅನಿರುದ್ಧ ಅನ್ನುವಂಥ ವ್ಯಕ್ತಿ ವಿಧಾನಸೌಧದ ಮೊಗಸಾಲೆಯಲ್ಲಿ ಕೂಗಾಡ್ತಾರೆ ವಿಧಾನಸೌಧದ ಅಧಿವೇಶನದಲ್ಲಿ, ನಾನೊಬ್ಬ ಮಂತ್ರಿಯಾಗಿ ಹೆಂಗೆ ಸುಮ್ಮನಿರಲಿ? ಈತನ ಬಗ್ಗೆ ಒಂದು ಭಯವೂ ಇದೆ, ಆತಂಕವೂ ಇದೆ ಕಾಂಗ್ರೆಸ್ ಹೈಕಮಾಂಡ್. ಏನು, ಈತ ಹಿಂದೆ ರಾಜ್ಯಸಭಾ ಚುನಾವಣೆಯ ಸಂದರ್ಭದಲ್ಲಿ ಫೆಬ್ರವರಿಯಲ್ಲಿ ಅಭಿಷೇಕ್ ಮನು ಸಿಂಘ್ವಿ ಚುನಾವಣೆ ನಿಂತಂಥ ಸಂದರ್ಭದಲ್ಲಿ ಪಲ್ಟಿ ಹೊಡೆದಂಥ ಮನುಷ್ಯ ಇತ್ತ ವಿಕ್ರಮಾದಿತ್ಯ ಸಿಂಗ್. ಅವು ಕಾರಣ ಏನು ಹೇಳಿದರು? ನಮ್ಮಪ್ಪ ರಾಜ ವೀರಭದ್ರ ಸಿಂಗನ ಪುತ್ಥಳಿಯನ್ನು ಇಡಲಿಕ್ಕೆ ಅವಕಾಶ ಕೊಟ್ಟಿಲ್ಲ ಇಲ್ಲಿ, ನಾನು ಯಾಕೆ ನಿಮ್ಮ ಪಕ್ಷದಲ್ಲಿರಬೇಕು, ನಿಮ್ಮ ಅಧಿಕಾರದಲ್ಲಿರಬೇಕು ಅಂತ ಸೆಡ್ ಹೊಡೆದ ಮನುಷ್ಯ ಆಯ್ತ. ಅಂದರೆ ಈಗಲೂ ಹೆಚ್ಚು ಕಮ್ಮಿ ಆದರೆ ಟಣ್ ಅಂತ ಆ ಕಡೆ ಹಾರ್ಲಿಕ್ಕೆ ತಯಾರಾಗಿದ್ದಾರೆ. ನಾಳೆನೇ BJP ಸರ್ಕಾರ ಆದರೆ ಅಲ್ಲಿ ವಿಕ್ರಮಾದಿತ್ಯ ಸಿಂಗ್ ಮಂತ್ರಿ ಆದರೆ ಅಚ್ಚರಿ ಪಡಬೇಕಲ್ಲ, ಆತ ಮುಖ್ಯಮಂತ್ರಿನೂ ಆಗಿದ್ರು ಆಗಿಬಿಡ್ಬೋದು. ಹಾಗಿರುವಾಗ ಕಾಂಗ್ರೆಸ್ ಏನು ಮಾಡಬೇಕು? ಹೈಕಮಾಂಡು ಯಾರ ಮಾತನ್ನು ಕೇಳಬೇಕೀಗ? ಅಲ್ಲಿ ಮುಸಲ್ಮಾನರ ತುಷ್ಟೀಕರಣ ಇಡೀ ದೇಶದಲ್ಲಿ ಕಾಂಗ್ರೆಸ್ ಮಾಡ್ತಾ ಇರೋದು. ಹಿಮಾಚಲದ ಶಿಮ್ಲಾದಲ್ಲಿರುವಂಥ ಮಸೀದಿಯನ್ನು ಒಡೆಯುವ ಕೆಲಸವನ್ನು ಸರ್ಕಾರ ಮಾಡಬೇಕು, ಕಾಂಗ್ರೆಸ್ ಸರ್ಕಾರ.
ಆಯಿತಾ? ಜೊತೆಗೆ ಅಲ್ಲಿ ಹೋಟೆಲ್ನಲ್ಲಿ ನೇಮ್ ಪ್ಲೇಟ್ ಹಾಕಬೇಕು. ತದ್ವಿರುದ್ಧವಾದಂಥ ಧೋರಣೆ. ಕಾಂಗ್ರೆಸ್ ಏನೂ ಮಾಡಲಾರದ ಪರಿಸ್ಥಿತಿಯಲ್ಲಿದೆ. ಅವರ ದಿಲ್ಲಿ ನಿವಾಸದಿಂದ ಹೊರಗಡೆ ಬರ್ತಾರೆ ವಿಕ್ರಮಾದಿತ್ಯ ಸಿಂಗ್. ಹೊರಗಡೆ ಬಂದಾಗ ಬಾತ್ಮೀದಾರರು ಕೇಳ್ತಾರೆ, ಏನು ಸ್ವಾಮಿ ನಿಮ್ಗೆ ಸರಿಯಾಗಿ ತಪರಾಕಿ ಹಾಕಿದ್ರಂತಲ್ಲ ಮಲ್ಲಿಕಾರ್ಜುನ ಮುತ್ಯ, ಹೌದಾ ಅಂತ ಕೇಳ್ತಾರೆ. ವಿಕ್ರಮಾದಿತ್ಯ ಸಿಂಗ್ ಹೇಳ್ತಾರೆ, ನನಗೆ ಸಮನ್ ಮಾಡಲಿಕ್ಕೆ, ನನಗೆ ಆ ಥರ ತಪರಾಕಿ ಹಾಕ್ಲಿಕ್ಕೆ ಅವ್ರು ಯಾರು ಅಂತ ಕೇಳ್ತಾರೆ. ನನಗೇನು ಬೇಕೋ ನನ್ನ ರಾಜ್ಯದಲ್ಲಿ ನಾನು ಮಾಡ್ತೀನಿ, ನುಸುಳುಕೋರಿದ್ರೆ ಓಡಿಸುವ ಕೆಲಸ ಮಾಡ್ತೀನಿ, ಯಾವನೋ ಬಾಂಗ್ಲಾದೇಶಿ ಅವನು ಬಂದು ಹಿಮಾಚಲ ಪ್ರದೇಶದ ಪಾವಿತ್ರ್ಯತೆಯನ್ನು ಹಾಳು ಮಾಡಬೇಕಾಗಿಲ್ಲ, ಅದನ್ನು ನಮ್ಮ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳೋದ್ರಲ್ಲಿ ನಾವು ಹಿಂದೆ ಸರಿಯೋ ಪ್ರಶ್ನೆಯೇ ಇಲ್ಲ ಅಂತ ಹೇಳ್ತಾರೆ. ಹೀಗಿರುವಾಗ ಕಾಂಗ್ರೆಸ್ಸು ಹಿಮಾಚಲ ಪ್ರದೇಶದಲ್ಲಿ ತನ್ನ ಬಿಗಿಯನ್ನು, ಪಾರಮ್ಯವನ್ನು ಕಳ್ಕೊಂಡಿದೆ. ಈ ಕಡೆ ಬಂದರೆ ಕರ್ನಾಟಕದಲ್ಲಿ ಪರಿಸ್ಥಿತಿ ಎಷ್ಟು ಚಿಂತಾಜನಕ ಇದೆ ಅಂದರೆ, ಸಿದ್ದರಾಮಯ್ಯ ದಸರಾ ಆದ ತಕ್ಷಣ ಇಳಿದೇ ಹೋದರೆ ಭಾಳ ಕಂಟಕ ಅಂತೂ ಇದ್ದೇ ಇದೆ. ಯಾಕಂದರೆ ಚಾರ್ಜ್ ಶೀಟ್ ಹಾಕಿದ ಮೇಲೂ ಮುಖ್ಯಮಂತ್ರಿಯಾಗಿ ಅವರು ಉಳಿಲಿಕ್ಕೆ ಸಾಧ್ಯ ಆಗೋದೇ ಇಲ್ಲ. ಇಳಿಲೇಬೇಕು, ಇಳಿದೇ ಇರೋ ಪ್ರಶ್ನೆಯೇ ಬರೋದಿಲ್ಲ. ಜೈಲಿಗೆ ಹೋಗ್ತಾರೋ ಇಲ್ಲೋ ಅದ್ರ ಬಗ್ಗೆ ಅನುಮಾನ ಇರ್ಬೋದು, ಮುಖ್ಯಮಂತ್ರಿ ಕುರ್ಚಿಯಿಂದ ಇಳಿಬೇಕಾದಂಥ ಅನಿವಾರ್ಯತೆ ಬರುತ್ತೆ. ಇದರ ಮಧ್ಯೆ 2011ರಲ್ಲಿ ಯಡಿಯೂರಪ್ಪನ ಮಕ್ಕಳ ಬಗ್ಗೆ ಈತ ಆಡಿರೋ ಮಾತು ಇವತ್ತು ಎಲ್ಲ ಕಡೆ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ. ರಾಜ್ಯಪಾಲರ ಬಗ್ಗೆ ಸಿದ್ದರಾಮಯ್ಯ ಅವತ್ತಿನ ಕಾಲಘಟ್ಟದಲ್ಲಿ ಯಡಿಯೂರಪ್ಪನ ವಿರುದ್ಧ ರಾಜ್ಯಪಾಲರಿದ್ದಾಗ ಸಿದ್ದರಾಮಯ್ಯ ಆಡಿದ ಮಾತು ಎಲ್ಲ ಕಡೆ ವೈರಲ್ ಆಗ್ತಾ ಇದೆ. ಅಲ್ಲಿಗೆ ಈತನ ಏನಂತೀರಿ ನೀವು, ಆಷಾಢಭೂತಿತನ ಏನಿದೆ ಅದು ಜನರಿಗೆ ಭಾಳ ಸ್ಪಷ್ಟವಾಗಿ ಕರ್ನಾಟಕದಲ್ಲಿ ಗೊತ್ತಾಗಿದೆ. ಅದು ಈಗ ಭಾಳ ದೊಡ್ಡ ಸಮಸ್ಯೆಯಾಗಿ ಪರಿಣಮಿಸಿದೆ ಹೈಕಮಾಂಡ್ಗೆ. ಹಿಮಾಚಲ ಪ್ರದೇಶದ ಈ ಕಥೆ. ಇನ್ನು ತೆಲಂಗಾಣಕ್ಕೆ ಬನ್ನಿ. ತೆಲಂಗಾಣ ಮತ್ತು ಆಂಧ್ರ ಪ್ರದೇಶ ಬೇರೆ ಬೇರೆ ಅಂತ ಅನ್ಕೋಬಾರ್ದು ನೀವು. ಅದು ಅವಿಭಾಜಿತ ಆಂಧ್ರ ಪ್ರದೇಶವೇ ಅದು, ತೆಲಂಗಾಣ ಮತ್ತು ಆಂಧ್ರ ಪ್ರದೇಶ. 2014ರಲ್ಲಿ ಬೇರೆ ಬೇರೆ ರಾಜ್ಯಗಳನ್ನ ಮಾಡಲಾಯಿತು, ಆದರೆ ಮಾನಸಿಕವಾಗಿ ಇಬ್ಬರು ಒಂದೇ ಇದ್ದಾರೆ. ಅಲ್ಲಿ TTD ಸಮಸ್ಯೆ ಇದೆ, ತಿರುಪತಿ ದೇಗುಲ ಟ್ರಸ್ಟ್. ಆ ತಿರುಪತಿ ದೇಗುಲದ ಈ ದನದ ಕೊಬ್ಬು, ಹಂದಿ ಕೊಬ್ಬಿನ ಇಶ್ಯೂ ಯಾವ ರೀತಿ ಹೊತ್ಕೊಂಡ್ಬಿಟ್ಟಿದೆ ಅಂದರೆ ಏನು ಮಾಡಬೇಕು ಅರ್ಥ ಆಗಲಾರದ ಸ್ಥಿತಿಯಲ್ಲಿದ್ದಾರೆ ಅಲ್ಲಿರುವಂಥ ರೆಡ್ಡಿ ಮುಖ್ಯಮಂತ್ರಿ. ಅವ್ರಿಗೆ ಇದರ ಪರವಾಗಿ ಮಾತಾಡಬೇಕು, ವಿರುದ್ಧವಾಗಿ ಮಾತಾಡಬೇಕು ಅರ್ಥ ಆಗ್ತಾ ಇಲ್ಲ. ಒಂದು ಸರಿಯಾದ ನಿರ್ಣಯವನ್ನು ತೆಗೆದುಕೊಳ್ಳಾರ್ದಂಥ ಪರಿಸ್ಥಿತಿಯಲ್ಲಿ ಅವರಿದ್ದಾರೆ. ಈ ಕಡೆ ನೋಡಿದರೆ ಎರಡು ರಾಜ್ಯಗಳು ಅಲ್ಲಾಡ್ತಾ ಇದ್ದಾವೆ. ಇವರ ಕರಟಕ ದಮನಕದಲ್ಲಿ ಒಬ್ಬ ಅಂತ JairamRamesh ನರೇಂದ್ರ ಮೋದಿಗೆ ಏಕ್ ತಿಹಾಯಿ ಏಕ್ ತಿಹಾಯಿ ಪ್ರಧಾನಮಂತ್ರಿ ಅಂತಾರೆ. ಇವ್ರದ್ದು ಎಷ್ಟು ಸರ್ಕಾರ ಹಂಗಾರೆ? ಇವರು ಏಕ್ ತಿಹಾಯಿ ತಾನೆ, ಉಳಿದಿರೋ ತೆಲಂಗಾಣ ಒಂದೇ, ಉಳಿದು ಎರಡು ಹೋದ್ವಲ್ಲ. ಹಿಮಾಚಲ ಪ್ರದೇಶ ಯಾವತ್ತು ಬೇಕಾದ್ರೂ ಹೋಗುತ್ತೆ. ಕರ್ನಾಟಕದಲ್ಲಿ ಯಾವತ್ತು ಸಿದ್ದರಾಮಯ್ಯನ ತೆಗೆದು ಬೇರೆ ಮುಖ್ಯಮಂತ್ರಿ ಕೂಡಿಸ್ತಾರೋ ಮಾರನೇ ದಿವಸದಿಂದ ಭಿನ್ನಮತ ಶುರು ಆಗತ್ತೆ. ಅದು 100ಕ್ಕೆ 100 ದಿಟ.
ಕಾಂಗ್ರೆಸ್ಸು ದೇಶಾದ್ಯಂತ ನಮ್ಮದೇ ಅಧಿಕಾರ ಅಂತ ಹೇಳ್ಕೊಂಡು ಓಡಾಡುವಂಥ ಭ್ರಮೆಯಲ್ಲಿರುವಂಥ ರಾಹುಲ್ ಗಾಂಧಿ ತನ್ನ ಇರುವಂಥ 3 ಮತ್ತೊಂದು 2 ಮತ್ತೊಂದು ರಾಜ್ಯಗಳಲ್ಲಿ ವಿದ್ಯಮಾನಗಳನ್ನು ಹ್ಯಾಂಡಲ್ ಮಾಡಲಿಕ್ಕಾಗಲಾರದೆ ನಿತ್ರಾಣರಾಗಿದ್ದಾರೆ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ಕೆಳಗಡೆ Google Pay, PhonePe, Paytm number ಕೊಡಲಾಗಿದೆ. 7760221668. ತಮ್ಮ ಸಹಾಯ ಮತ್ತು ನಿಮ್ಮ ಸಹಕಾರದ ನಿರೀಕ್ಷೆಯೊಂದಿಗೆ ನಮಸ್ಕಾರ.